ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. ಈಗ ನಾನು ಎರಡನೇ ದಿವಸ ಅಂದರೆ ಮಧ್ಯಾರಾಧನೆ, ರಾಘವೇಂದ್ರ ಸ್ವಾಮಿಗಳ ಮಧ್ಯಾರಾಧನೆ ಮಾಡಿದ್ದೀವಿ ಪೂಜೆ ನಮ್ಮ ಮನೇಲಿ. ಅದನ್ನು ವಿಡಿಯೋ ಮಾಡ್ತಾಯಿದ್ದೀನಿ. ಈಗ ಇದು ಫಸ್ಟ್ನೇ ಪೂರ್ವಾರಾಧನೆ ಮಾಡೋದಂಗೆ ಮಾಡೋದು, ಬಟ್ ಅಂದರೆ ಇದು ನೈವೇದ್ಯ ಬೇರೆ ಮಾಡಬೇಕು. ಮತ್ತು 3 ಥರದ ಹಣ್ಣುಗಳು ಇಲ್ಲ 5 ಥರದ ಹಣ್ಣುಗಳು, ಇದಕ್ಕೆ ವಸ್ತ್ರ ಇಡಬೇಕು, ಖಾದಿ ವಸ್ತ್ರ. ನೈವೇದ್ಯನೂ ಸಪ್ರೇಟ್ ಬೇರೆ ಮಾಡಬೇಕು. ಇದು ಒಂಥರ ಪೂಜೆ ಸ್ಪೆಷಲ್ ಇರುತ್ತೆ, ಪೂರ್ವಾರಾಧನೆ ಟೈಪಲ್ಲ ಇದು. ಇದಕ್ಕೆಲ್ಲ ನೈವೇದ್ಯ ಎಲ್ಲ ಸಪ್ರೇಟಾಗೇ ಮಾಡ್ತೀವಿ. ನೋಡಿರಿ, ಮಜ್ಜಿಗೆ, ಅನ್ನ, ಸಾಂಬಾರು, ಹೂರ್ಣ ತಪ್ಪಿದರೂ ಹೋಳಿಗೆ ಇಡಬೇಕು. ಆಮೇಲೆ ಕಡಲೆಕಾಳು ನೆನೆಸ್ಬಿಟ್ಟು ಅವನ್ನ ಬೇಯಿಸ್ಬಿಟ್ಟು ಇಡಬೇಕು. ಒಂದು 5 ಮಣ್ಣಿನ ದೀಪ ಹಚ್ಚಿ ಮುಂದಕ್ಕೆ ಇಡಬೇಕು. ಒಂದು ಕಾಮಾಕ್ಷಿ ದೀಪ, ಕಳಸ ಹೂಡಬೇಕು, ಒಂಬಾಳೆ ಮತ್ತು ಹೂನಾರ, ಹೂವು, ತುಳಸಿ ಹಾರ ಎಲ್ಲನೂ ಹಾಕಬೇಕು. 5 ಥರದ ಹೂವು, 5 ಥರದ ಹಣ್ಣು ಮತ್ತು ಗಂಧ ಇಡಬೇಕು. ಚಂದನ, ಗೋಪಿ ಚಂದನ ಅಂತಾರೆ, ಅದನ್ನಿಡಬೇಕು. ಇದು ಶ್ರಾವಣ ಮಾಸದಲ್ಲೇ ಬರುತ್ತೆ ಇವ್ರದ್ದು ಆರಾಧನೆ, ರಾಘವೇಂದ್ರ ಸ್ವಾಮಿಗಳದ್ದು. ಈಗ ಹೂವು ಎಲ್ಲ ತುಂಬ ಫ್ರೆಶ್ ಆಗಿರ್ತವೆ. ನಾವು ನಿನ್ನೆನೇ ಬಾಳೆದೆಲೆ ಎಲ್ಲ ಬಾಳೆಕಂದು ಎಲ್ಲ ಇಟ್ಟಿದ್ವಲ್ಲ, ಅವೇ ಫ್ರೆಶ್ ಆಗಿ ಚೆನ್ನಾಗಿದ್ವು. ಎರಡನೇ ದಿವಸನೂ ಇದೇ ಥರನೇ ಮಾಡೋದು. ಅಂದರೆ ಸ್ವಲ್ಪ ಎಡೆ ಒಂದು ನೈವೇದ್ಯಕ್ಕೊಂದು ಚೇಂಜ್ ಇರಬೇಕು.
ನಿಧಾನಕ್ಕೆ ಮಾಡಬೇಕು.
ಕಳಸ ಹೂಡ್ಬಿಟ್ಟು ಕಳಸದಲ್ಲಿ ಮಾವಿನ ಎಲೆ ಇಟ್ಬಿಟ್ಟು ಮತ್ತೆ ಎಲ್ಲ ಅದನ್ನು ಪೂರ್ವಾರಾಧನೆ ಮಾಡ್ತೀವಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಮತ್ತೆ ಎಲ್ಲ ದೀಪ ಎಲ್ಲನೂ ತೊಳ್ಕೊಂಡು ಮತ್ತೆ ಕಳಸ ಪ್ರತಿಷ್ಠಾಪನೆ ಮಾಡಬೇಕು ಹೊಸ್ದಾಗಿ. ಹೂವಿನ ಹಾರ, ಕನಕಾಂಬ್ರ ಹೂವು, ಮಲ್ಲಿಗೆ ಹೂವು, ತುಳಸಿ ಹಾರ, ಸೇವಂತಿಗೆ, ಒಂಬಾಳೆ ಎಲ್ಲನೂ ಇಟ್ಬಿಟ್ಟು ಪೂಜೆ ಮಾಡಬೇಕು. ಒಂದು ಲೋಟ ಮಜ್ಜಿಗೆನೂ ಇಡಬೇಕು ನೈವೇದ್ಯಕ್ಕೆ. ಇವು 5 ಥರದ ಹಣ್ಣುಗಳು. ಇದು ಕೆಂಪು ವಸ್ತ್ರ, ಇದು ಖಾದಿ, ಇದು ಹೂರ್ಣ, ಕಡಲೆಕಾಳು ಕೋಸಂಬರಿ ಮತ್ತು ಅನ್ನ ಸಾರು, ತಿಳಿಸಾರು.
ಪ್ರಸಾದಕ್ಕೆ ಇವೇ ಬರ್ತದವೆ.
ಅವ್ರಿಗೆ ಇಷ್ಟು ಇಷ್ಟ ಅಂತೆ ನೈವೇದ್ಯಕ್ಕೆ. ಇದು ನೈವೇದ್ಯ ಆಯಿತು.
ಇದು ರಂಗೋಲಿಯಲ್ಲಿ ಓಂ ರಾಘವೇಂದ್ರಾಯ ನಮಃ ಅಂತ ಈ ಥರ ಬರೆದುಬಿಟ್ಟು ಎರಡು ದೀಪ ಹಚ್ಚಿಡಬೇಕು. ಹಚ್ಚಿಟ್ಟಿದ್ವಿ. ಇವು ಬೇರೆ 5 ದೀಪ ಆರತಿ ಮಾಡಿದ್ವಿ. ನನ್ನ ವಿಡಿಯೋ ನೋಡ್ತಿರಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಚುಕ್ಕಿ ಬಾಳೆಹಣ್ಣು ಇಡಬೇಕು, ಇವು ಬೇಡ, ಪುಟ್ಟ ಬಾಳೆಹಣ್ಣು. ಇದಾದ ನಂತರ ನಾವು ಮಠಕ್ಕೆ ಹೋದ್ವಿ. ಮಠದಲ್ಲಿ ತುಂಬ ಚೆನ್ನಾಗಿ ಮಾಡಿದರು ಪೂಜೆ ಎಲ್ಲ, ತುಂಬಾ ಚೆನ್ನಾಗಿತ್ತು. ಇನ್ನೂ ಅಲಂಕಾರ ಮಾಡ್ತಾನೇ ಇದ್ದರು. ಸುಮಾರು ನಾವು 11:30 ಹಂಗೆ ಹೋದ್ವಿ.
ಸೇವೆಯನ್ನು ಮಾಡಿಸಲು ಇಚ್ಛಿಸುವವರು ಹೊರಗಡೆ ಸೇವಾ ಕೌಂಟರ್ ಇದೆ.
ಇನ್ನೂ ಅಲಂಕಾರ ಮಾಡ್ತಾನೇ ಇದ್ದಾರೆ. ತುಂಬಾ ರಶ್ ಇತ್ತು ಮಠ.
ಎಲ್ಲರೂ ಸ್ವೀಕರಿಸಿ.
ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲಂಕಾರ, ತುಂಬ ಚೆನ್ನಾಗಿ ಮಾಡಿದ್ದಾರೆ.
మంగళారతి లేట్ అంట. ಹೊರಗೆ ಹೋಗೋಣ. త్రివేణక్క కింద పోతామా బయట? తిరిగి చేయలేదు, క్లోజ్ చేసింటారు.
ಇನ್ನು ಮಾಡ್ತಾನೇ ಇದ್ದಾರೆ.
క్లోజ్ చేసిండారక్క.
ಈ ಕಡೆ ಪಕ್ಕದಲ್ಲಿ ರಥ ಇರುತ್ತೆ. ಹೂವಿನ ಅಲಂಕಾರ ಇನ್ನೂ ಮಾಡ್ತಾನೆ ಇದ್ದಾರೆ. ಇದು ಅನ್ನ ಪ್ರಸಾದ ಇತ್ತಿಲ್ಲಿ. ಪ್ರಸಾದಕ್ಕೆ ವಾಂಗಿಬಾತು ಮತ್ತು ಹೈಗ್ರೀವ, ಖಾರ, ಮೊಸರನ್ನ ಎಲ್ಲ ಕೊಟ್ಟರು. ನಾವು ಅಲ್ಲೇ ಪ್ರಸಾದ ತಗೊಂಡ್ವಿ. ಚೆನ್ನಾಗಿತ್ತು ಪ್ರಸಾದ. ಇಲ್ಲಿ ಹೆಣ್ಮಕ್ಳೆಲ್ಲ ತುಂಬ ಜನ ರಾಯರ ಹಾಡುಗಳನ್ನ ಹಾಡ್ತಾಯಿದ್ರು. ನಾನು ಅದನ್ನೇನು ವಿಡಿಯೋ ಮಾಡಲಿಲ್ಲ ಪ್ರೋಗ್ರಾಮಿಂದು.
ಅರೇಂಜ್ಮೆಂಟ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು. ಏನಾದರೂ ಇವತ್ತಿನ ದಿವಸ ಮಧ್ಯಾರಾಧನೆ ದಿವಸ ಬ್ರಾಹ್ಮಣರಿಗೆ ದಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಏನಾದರೂ ದಾನ ಮಾಡೋದಿದ್ರೆ ಮಠದಲ್ಲಿ ಬ್ರಾಹ್ಮಣರು ತುಂಬ ಜನ ಬಂದಿರ್ತಾರೆ, ಅವ್ರಿಗೆ ಏನಾದರೂ ದಾನ ಮಾಡ್ಬೋದು. ಹಣ ಆದರೂ ಕೊಡ್ಬೋದು, ಇಲ್ಲಾಂದರೆ ಬಟ್ಟೆ ರೂಪದಲ್ಲಾದರೂ ದಾನ ಕೊಡ್ಬೋದು. ಇದು ರಥ, ಇದು ರಾಯರದು. ಇಲ್ಲಿ ಸಂಕಲ್ಪ ಮಾಡಿಸ್ತಾರೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡ್ರಿ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ. ಇದು LED ಹಾಕಿದ್ದಾರೆ, ಒಳಗಡೆ ಪೂಜೆ ಮಾಡೋದೆಲ್ಲ ಇಲ್ಲೇ ಕಾಣಿಸುತ್ತೆ. ಇಲ್ಲೆಲ್ಲ ಕ್ಯೂ ನಿಂತಿದ್ದಾರೆ ಎಲ್ಲ ಒಳಗಡೆ ದರ್ಶನಕ್ಕೆ ಹೋಗೋದಕ್ಕೆ. ಇವರು ಎಲ್ಲ ಇವರೇ ರಾಯರ ಹಾಡುಗಳೆಲ್ಲ ಹೇಳಿದ್ದು. ಒಂದೇ ಥರ ಸೀರೆ ಉಟ್ಕೊಂಡು ಬಂದಿದ್ರು ಹೆಣ್ಮಕ್ಳು. ತುಂಬ ಚೆನ್ನಾಗಿ ಹಾಡಿದರು. ನಾನು ಅದನ್ನು ವಿಡಿಯೋ ಮಾಡಲಿಲ್ಲ.
ಎಷ್ಟೊತ್ತಿಗೆ ಬರ್ತಾರೆ? ಈ ಕಡೆ ಬರ್ತೀವಿ. ಇದನ್ನ ವಿಡಿಯೋ ಮಾಡ, ಇಲ್ಲಿದ್ದಾನೆ ಕುತ್ಕೊಂಡು ನೋಡ್ಬೋದಾಯ್ತಲ್ಲ.
ತೆಂಗಿನಕಾಯಿ ವೆಂಕಟ.
Okay, thank you. ಒಳಕ್ಕಿಡು. ಎಲ್ಲ ಪೂಜೆ ಎಲ್ಲ ಮುಗಿದ ಮೇಲೆ ಲಾಸ್ಟಿಗೆ ಹಸುವಿಗೆ ಅಕ್ಕಿ, ಬೇಳೆ, ಬೆಲ್ಲ ಮತ್ತು ಬಾಳೆಹಣ್ಣು ಕೊಡಬೇಕು ಅದಕ್ಕೆ ತಿನ್ನೋದಕ್ಕೆ. ನಮ್ಮ ಮನೆ ಹತ್ರನೇ ಬಂತು ಹಸು. ಆಗಲೇ ಪೂಜೆ ಮುಗಿದ ತಕ್ಷಣ ಅದಕ್ಕೆ ನಮ್ಮ ಮಗಳು ಕೊಟ್ಟಳು. ಹಸು ಕಾಮಧೇನು, ಕಲ್ಪವೃಕ್ಷ, ಕಾಮಧೇನು ಇದ್ದಂಗಲ್ವ, ಕೇಳಿದ್ದೆಲ್ಲ ಕೊಡುತ್ತೆ.
ಹಿಂದೆ ನಡಿ, ಹಿಂದಕ್ಕೆ ಓಡಿಸಮ್ಮ ಇದನ್ನ ಒಂಚೂರು.
ನಡಿ ನಡಿ, ಹಿಂದಕ್ಕೆ ನಡಿ, ಹಿಂದಕ್ಕೆ ನಡಿ, ಹಿಂದಕ್ಕೆ ನಡಿ, ಹಿಂದಕ್ಕೆ ನಡಿ, ಹಿಡಿ.
ಹಸು ಅಂದ್ರೆ ಭಾಳ ಇಷ್ಟ ರಾಯರಿಗೆ. ನನ್ನ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Okay, thank you friends.